Kuni kabbu ಹೇಗೆ ಹಚ್ಚಬೇಕು ಎಣ್ಣೆ ಭಾಗದಲ್ಲಿ ಸ್ವಾಗತ ಸುಸ್ವಾಗತ. ಇದು S N K one double three seven four ಹಚ್ಚಬೇಕು ಹಚ್ಚಬಾರ್ದು, ಟ್ರ್ಯಾಕ್ಟರ್ ತೋತಾರೋ ತಗೋದಿಲ್ಲೋ ಅನ್ನೋದು ಡಿಕ್ಲೇರ್ ಆಗಿ ನಾನು ವಿಡಿಯೋ ಮಾಡಿ ನಿಮ್ಗೆ ಹಾಕ್ತೇನೆ ರೀ. Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋ ರೀ ಭಾಳ ದೊಡ್ಡದೇನಿಲ್ಲ, ಭಾಳ ಉದ್ದು ಇಲ್ಲ, ಏನು ಓಡಾಡ್ಸಕ್ ಹೋಗ್ಬೇಡ್ರಿ. ಫೆಬ್ರವರಿ ನಾಲ್ಕನೇ ತಾರೀಕು ರಿಂಗ್ ಪಿಟ್ ಮೆಥಡ್ ನಾನು ಮಾಡೀನಿ, ನೀವೆಲ್ಲ ನೋಡೇರಿ, ಫಸ್ಟ್ ಕ್ಲಾಸ್ ಪಾರ್ಟ್ ವೈಸ್ ನೀವು ನೋಡ್ಕೋತ ಬಂದಿರಿ. ಈಗ ಅದು ಕರೆಕ್ಟ್ ಸೆಪ್ಟೆಂಬರ್ ನಾಲ್ಕನೇ ತಾರೀಕು ಏಳು ತಿಂಗಳಾತ್ರ. ಈ ಏಳು ತಿಂಗಳದಾಗ ನಮ್ಮ ಕಬ್ಬು ಹೆಂಗೆ ಬಂದೈತಿ, ಎಷ್ಟು ಉದ್ದೈತಿ ಈ ವಿಡಿಯೋದಾಗ ಹೇಳ್ತೇನೆ ರೀ. ಮತ್ತು ಈ ಕಬ್ಬ ಹಚ್ಚು ಹೊತ್ನ್ಯಾಗ ಅಂದ್ರೆ ಫಸ್ಟ್ ಲಾವಣಿ ಮಾಡೋ ಹೊತ್ನ್ಯಾಗ ನಿಮಗೆ ಇದನ್ನ ಹೇಳಿಲ್ಲ ನಾನು, ಇದು ಎಷ್ಟನೇ ಕುಳೆ ಕಬ್ಬಿತ್ತು ನಾ ಬೀಜ ತಗೋವಾಕದ್ದ, ಆದ ಎರಡನೇ ಕುಳೆ ಕಬ್ಬ ನಾ ಬೀಜ ತೊಗೊಂಡೇನ್ರಿ. ನಾ ಹೇಳೋದು ಮರ್ತೀನ್ರಿ, ನಾ ಹೇಳೇ ಇಲ್ಲ. ಎರಡನೇ ಕುಳೆ ಕಬ್ಬ ಬೀಜ ಮಾಡಿದಾಗ ಅದು ಕಬ್ಬು ಹೆಂಗೈತಿ, ಬೀಜ ಸಣ್ಣದ ದೊಡ್ಡದ ಇತ್ತು, ಸಣ್ಣದ ದೊಡ್ಡದ ಬರ್ತೈತ್ರಿ. ಬೀಜ ಆಯ್ಕೆ ಮಾಡ್ಕೋತ್ರೊಳಗೆ ನಂಬದೈತಿ. ಯಾವ ರೈತರು ಪೂರ ನಾನು ಹೋಗಿ ಲಾವಣಿ ಕಬ್ಬಣ ತರ್ತನು, ಪೈಲ ಹಚ್ಚ ಕಬ್ಬಣ ಕಡಿತ ನನ್ನವ್ರಿಲ್ಲ. ಹೊಲದಾಗ ಎರಡನೇ ಕುಳೆ ಕಬ್ಬು ಇರಲಿ, ಮೂರನೇ ಕುಳೆ ಕಬ್ಬು ಇರಲಿ, ಚಲೋ ಅಂತ ಅದ್ ನೋಡಿ ನಾವು ಲಾವಣಿ ಮಾಡ್ತೇವ್ರಿ. ನನಗೆ ತಿಳಿ ವಿಷಯ ಆಯ್ತ್ರಿ ರೈತ ಬಾಂಧವ್ರಿ. ಈಗ ಕಬ್ಬು ಏಳು ತಿಂಗಳದಾಗ ಎಷ್ಟು ದೊಡ್ಡದೈತಿ. ಮತ್ತು ಇನ್ನೊಂದು ಏನು ಹೇಳ್ತಾನಂದ್ರೆ ರೀ, ನಾ ಸಾವಯವ ಮಾಡೀನ್ರಿ. ನಾ ಮನಿ ಕಟ್ಟುವ ಹೊತ್ನ್ಯಾಗ ಮೂರು ವರ್ಷದಿನ ನೆಲ ಬಿದ್ದದ್ದಿತ್ತು, ಮತ್ತು ಅದ್ರಾಗ ನಾ ಸಾವಯವ ಮಾಡೇನಿ. ನೀವು ಪೂರ ನೋಡ್ಕೋತ ಬಂದೇರಿ, ನಾ ಯಾವುದೂ ರಾಸಾಯನಿಕ ಈ ಥರ ಉಪಯೋಗ ಮಾಡಿಲ್ಲ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ. ನಾನು ವಿಡಿಯೋ ನೋಡ್ತಾ ಇರಿ, ಎಲ್ಲ ರೈತರಿಗೆ ಬಗ್ಗೆ ಪವರ್ಫುಲ್ ವಿಡಿಯೋ ತರ್ತನು. ಮತ್ತು ಯಾಕೆ ಲೇಟ್ ಮಾಡ್ದ ಶುರು ಮಾಡೋನು ಬರ್ರಿ. ನನ್ನ ಕಬ್ಬು ಹೆಂಗೈತಿ ನಿಮಗೆ ತೋರಿಸ್ತನು. ಕುಳೆ ಕಬ್ಬು ರೀ, ಕುಳೆ ಕಬ್ಬ ಬೀಜ ಮಾಡಿ ನಾ ಹಚ್ಚಿದ್ದೈತ್ರಿ. ಆಯ್ತು ರೀ ರೈತ ಬಾಂಧವ್ರೆ, ಹೋಗೋಣ ಬರ್ರಿ. ರೈತ ಬಾಂಧವ್ರೆ, ಸಾವಯವದಾಗ ಐತಿ, ಸ್ವಲ್ಪ ಕಮ್ಮಿ ಜಾಸ್ತಿ ಇದ್ರು ನೀವು ಮಾಡ್ಕೊಂಡ ನಡೀರಿ. ಈಗ ಹದಿನಾರು ಹದಿನೇಳು ಹದಿನೆಂಟು ಗಣಿಕೆ ಕಬ್ಬು ಐತ್ರಿ. ಹೆಚ್ಚು ಐತಿ, ಕಮ್ಮಿನೂ ಐತಿ, ಸಣ್ಣ ಐತಿ, ದಮ್ಮು ಐತಿ, ಉದ್ದು ಐತಿ. ಬರ್ರಿ ಇಲ್ಲಿ ತೋರಿಸ್ತೀನಿ ನಿಮ್ಗೆ ನಾನು. ಇಲ್ಲಿ ನೋಡ್ರಿ, ಈ ಕಬ್ಬ ಪೂರ ದಂಡೆ ಬಡ್ಡ್ಯಾಗಿಂದ ಹಿಡದ ಬ ಮ್ಯಾಲ್ ತಕ ನೀವು ನೋಡ್ರಿ, ನಾ ತೋರಿಸ್ತೀನಿ. ಹೆಚ್ಚ ಕಮ್ಮ ಎಲ್ಲ ಇಳುವರಿ ಐತಿ, ಇಳುವರಿಯಾಗೇನು ಕಮ್ಮಿ ಇಲ್ಲ. ಇಲ್ಲಿ ಯಾರನ್ನು ನಿಮಗೆ ಎನಿಸಿ ತೋರಿಸ್ತೀನಿ ನಾನು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು, ಇನ್ನೊಂದು ಎರಡು ಗಣಿಕೆ ಐತಿ, ಇನ್ನೊಂದು ಗಣಿಕೆ ಇದ್ರಾಗಿದೆ ಹದಿನಾರು ಗಣಿಕೆ ರೀ. ಹದಿನಾರು ಹದಿನೇಳು ಹದಿನೈದು ಗಣಿಕೆ ಐತ್ರಿ. ಕಬ್ಬ ನೋಡ್ಕೊಳ್ರಿ ನೀವು. ಕಬ್ಬ ಒಂದೊಂದು ಫಸ್ಟ್ ಕ್ಲಾಸ್ ಮೊಟ್ಟೆನೂ ಐತಿ, ಒಂದೊಂದು ಗೇನು ಐತಿ, ಎಲ್ಲಾ ಫಸ್ಟ್ ಕ್ಲಾಸ್ ಐತ್ರಿ. ಒಂದ್ ಕಡೆದಿಂದ ನೋಡ್ರಿ, ಇಲ್ಲಿ ತೋರಿಸ್ತೀನಿ ನಿಮ್ಗೆ ನಾನು. ಹಂಗ ಬರ್ರಿ, ಈಗ ಒಳಗಂತೂ ಹಿಂದಾಗಡೆ ತೋರಿಸ್ತನು. ಇಲ್ಲಿ ಬರ್ರಿ, ನೋಡ್ಕೋತ ಬರ್ರಿ ವೀಕ್ಷಕರೇ. ಈ ರೀತಿ ಕಬ್ಬ ಮಾಡ್ಕೋಬಹುದು ರಿಂಗ್ ಬಿಟ್ನಾಗ. ರಿಂಗ್ ಬಿಟ್ಟು ಮೆಥಡ್ದಾಗ ಏನೇನು ಮಿಸ್ಟೇಕ್ ಆಗತೈತೆ ಅನ್ನೋದ ನಿಮಗ ಮುಂದಿನ ವಿಡಿಯೋದಾಗ ತೋರಿಸ್ತೇನ್ರಿ. ಈ ವಿಡಿಯೋ ನೀವು ನೋಡ್ಕೊಡ್ರಿ.
ಎಲ್ಲ ನೀವು ಮಾಡ್ಕೊಳ್ರಿ, ಲಾಭ ಐತಿ. ಮಾಡ್ಕೊಂಡ್ರೆ ಏನ ಅಡ್ಡೆ ಇಲ್ಲ, ಮಾಡ್ರಿ. ಅದ್ರ ಜೋಡಿ ಫಸ್ಟ್ ಕ್ಲಾಸ್ ದುಡ್ಕೋಬೇಕ್ರಿ. ದುಡ್ಕೊಂಡ್ರ ಕಬ್ಬ ಐತ್ರಿ. ಕಬ್ಬ ಎಷ್ಟ್ ಹಚ್ಚ್ರ ಏನಾಗ್ತೈತಿ, ಕಬ್ಬ ಹೆಚ್ಚು ಹಚ್ಬೇಕು ಕಮ್ಮಿ ಹಚ್ಬೇಕು ಮುಂದಿನ ವಿಡಿಯೋದಾಗ ಹೇಳ್ಕೊಡ್ತೇನ್ರಿ. ಬೈರಿ ರೈತ ಬಾಂಧವ್ರಿ, ನೋಡ್ರಲ್ಲ ಕಬ್ಬ ನೋಡ್ಕೊಳ್ರಿ. ಈ ರೀತಿ ಕಬ್ಬು ಬೆಳೆದೈತಿ, ಒಳಗೆ ಏನ್ ಪ್ರಾಬ್ಲಮ್ ಇಲ್ಲ, ಸೂಪರ್ ಐತಿ ಕಬ್ಬ. ಒಂದು ಗೇನ ಒಂದು ಗೇನ ಮೊಟ್ಟೆ ಸಣ್ಣ ಎಲ್ಲ ಬೆಳೆದೈತ್ರಿ, ಏನ್ ಪ್ರಾಬ್ಲಮ್ ಇಲ್ಲ. ಮತ್ ಇನ್ನೊಂದು ವಿಷಯ ರೈತ ಬಾಂಧವ್ರೆ, ಬರ್ರಿ ಇಲ್ಲಿ ತೋರಿಸ್ತೀನಿ ನಿಮ್ಗೆ. ಅದನ್ನು one double three seven four ಕಬ್ಬನ್ನು ಹಚ್ಚಿನಿ, ನಿಮಗೆ ಗೊತ್ತಿದ್ದ ವಿಷಯ ಐತಿ. ಅದು ಹೆಂಗ ಬಂದೈತಿ ತೋರಿಸ್ತೇನ್ರಿ ನಿಮ್ಗೆ ನಾನು. ಇಲ್ಲಿ ನೋಡ್ರಿ, ಅದು one double three seven four ಏನು ಕಮ್ಮಿ ಇಲ್ರಿ, ಮುಂಗೈ ಮೊಟ್ಟೆ ಐತಿ, ಫಸ್ಟ್ ಕ್ಲಾಸ್ ಇದು ಬೆಳೆದೈತಿ, ಇದನ್ನು ಹಚ್ಕೋಬಹುದು. ಆದ್ರೆ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹೇಳ್ತೇನ್ರಿ. ಲೇಟೆಸ್ಟ್ ಮೆಸೇಜ್ ಐತಿ, ನಿಮಗೂ ಗೊತ್ತಿದ್ದಿರಬೇಕು. ಅದು ಹೆಂಗ ಏನೋ ಅದನ್ನು ಹೇಳ್ತೇನ್ರಿ ನಿಮಗ. ಏನು ನಾವು ಕಬ್ಬ ಹಚ್ಚಬೇಕು ಹಚ್ಚಬಾರ್ದು, ಬ್ಯಾನ್ ಆಗೈತೆ ಅನ್ನೋದು ನನಗೂ ಕಿವಿ ಕೇಳೈತ್ರಿ. ಮತ್ತು ಸಂಕೇಶ್ವರ ಕೃಷಿ ಕೇಂದ್ರಕ್ಕೂ ಹೋಗಿ ಬಂದನ್ರಿ. ನಮಗೆ ಡಾಕ್ಟರ್ ಸಾಹೇಬ್ ಸಿಕ್ಕಿರ್ಕಿಲ್ಲ ಮಾತಾಡಕ. ಒಂದು ಸಲ ಟೈಮ್ ಸಿಗ್ತಾನೆ, ಡೈರೆಕ್ಟ್ ನೇರ ಪ್ರಸಾರ ಅವ್ರ ಜೋಡಿ ನಿಮಗೆ ಮಾಡ್ತೇನ್ರಿ. ಇದು S N K one double three seven four ಹಚ್ಚಬೇಕು ಹಚ್ಚಬಾರ್ದು, ಫ್ಯಾಕ್ಟ್ರಿ ಅವ್ರು ತೋತಾರೋ ತಗೋದಿಲ್ಲೋ ಅನ್ನೋದು ಡಿಕ್ಲೇರ್ ಆಗಿ ನಾ ವಿಡಿಯೋ ಮಾಡಿ ನಿಮ್ಗೆ ಹಾಕ್ತೇನ್ರಿ. ಅಲ್ಲಿಸ್ತಾಗ ನಿಮ್ಮ ಕಬ್ಬು ಏನಂತಾರೆ ನೀವು ಬೆಳೆಸ್ಕೋರಿ. ಡೈರೆಕ್ಟ್ ಆಗಿ ಏನು ಯಾರು ಕಬ್ಬ ಬ್ಯಾನ್ ಮಾಡೋದಿಲ್ಲ, ಬ್ಯಾನ್ ಮಾಡಿದ್ರು ಫ್ಯಾಕ್ಟ್ರಿ ಅವ್ರು ತಗೋದಿಲ್ಲ ಅನ್ನೋದಿಲ್ಲ. ಈ ಥರದ ಇಳುವರಿ ಐತ್ರಿ. ಆದ್ರೆ ಫ್ಯಾಕ್ಟ್ರಿಗೂ ಹೋಗಿ ವಿಡಿಯೋ ಮಾಡ್ತಾನು, ಕೃಷಿ ಕೇಂದ್ರ ಸಂಕೇಶ್ವರಕ್ಕೂ ಹೋಗಿ ವಿಡಿಯೋ ಮಾಡ್ತಾನೆ. ಇದ್ರ ಬಗ್ಗೆ ನೀವೇನು ಕಾಳಜಿ ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ಮದು ಏನೈತ್ಲ ಆ ರೀತಿ ನೀವು ನಡ್ಸ್ಕೊಂಡು ನಡ್ರಿ, ನೀವು ಬೆಳೆಸ್ಕೊಡ್ರಿ ರೈತ ಬಾಂಧವ್ರೆ. ಆಯ್ತು ರೀ ರೈತ ಬಾಂಧವ್ರೆ, ಇಲ್ಲಿ ನೋಡ್ರಿ ನಮ್ಮ ಕಬ್ಬ ಎಲ್ಲ ಒಂದು ಸೈಡ್ದಿಂದ ನೋಡ್ಕೊಡ್ರಿ. ಕಬ್ಬೆಲ್ಲ ಚಲೋ ಐತಿ, ಏನು ಪ್ರಾಬ್ಲಮ್ ಇಲ್ಲ. ಇಲ್ಲೆಲ್ಲ ಕಬ್ಬು ನೋಡ್ರಲ್ಲ, ಒಳಗೆ ಬರೀಲಿ, ಎಲ್ಲಾ ಕಡೆ ಸುತ್ತಾಕಿ ತೋರಿಸ್ತೇನ್ರಿ. ಇದನ್ನೇನ್ ಹೊಳ್ಳ್ಯಾಗ ನೋಡೋ ಮುಂದೆ ಓಡ್ಸಾಕ್ ಹೋಗ್ಬೇಡ್ರಿ. ಓಡಿಸಿ ಏನ್ ಫಾಯ್ದಾ ಇಲ್ರಿ, ನಾವು ರೈತಕ್ಕೆ ಇದೀವು. ಭಾಳ ಇರ್ತಾವ್ರಿ, ಐಡಿಯಾ ಸಿಗ್ತೈತಿ. ಪೂರಾ ಒಂದ್ ಐದ್ ಮಿನಿಟ್ ವಿಡಿಯೋ ನೋಡಿದಾಗ ಏನಾರ ಒಂದ್ ಎರಡ್ ಮಿನಿಟ್ ಒಂದ್ ಮಿನಿಟ್ ಐಡಿಯಾ ಸಿಕ್ಕಿರ್ತೈತಿ, ಒಂದ್ ನೆನಪಿಗೆ ಇರ್ತೈತಿ, ಒಂದ್ ನೆನಪಿಗೆ ಇರುದಿಲ್ಲ. ಯೂಟ್ಯೂಬ್ದಾಗ ನೋಡಿ ಈ ರಿಂಗ್ ಪಿಟ್ ಮೆಥಡ್ ಮಾಡೇನ್ರಿ. ಯಾಕ ಎಲ್ಲರೂ ಮಾಡಿ ಸಿಕ್ಕಾಕೊಳ್ಳೋದು ಬೇಡ, ಸತ್ತಾಗ ಸುಡಗಾಡ ಕಾಣೋದು ಅಂತ ಹೇಳಿ ಈಗ ನಾ ಇದನ್ನ ಮಾಡಿದಾಗ ನಮ್ಮ ರೈತರಿಗೆ ಗೊತ್ತಾಗೋದಂತ ಇದನ್ನ ಮಾಡೇನ್ರಿ. ನಾನು ನನ್ನ ಕಬ್ಬ ನೋಡಿದ್ರಲ್ಲ, ಇನ್ನೊಂದು ನೋಡ್ ತೋರಿಸ್ತಾನೆ ನಿಮ್ಮ ಹೊರಗಿಂದ ಅಂತ ವಿಡಿಯೋ ಮುಗಿಸೋಣ್ರಿ. ರೈತ ಬಾಂಧವ್ರೆ, ನನ್ನ ರಿಂಗ್ ಪಿಟ್ ಕಬ್ಬ ನೋಡಿದ್ರಲ್ಲ, ಏಳನೇ ತಿಂಗಳ ಕಬ್ಬು ಹೆಂಗಿತ್ತು, ಸಣ್ಣದ ದೊಡ್ಡದ ಎಲ್ಲ ನಿಮ್ಮ ಕಣ್ಣು ಮುಂದೆ ತೋರ್ಸೇನಿ ನಾನು. ನೀವು ಮಾಡ್ಕೊಳ್ಳೋದಿದ್ರೆ ಚೆನ್ನಾಗಿ ಮಾಡ್ಕೊಡ್ರಿ. ಏನಾರ ಇದ್ರ ಬಗ್ಗೆ ನಿಮಗೆ ಬೇಕಾಗಿತ್ತು ಮತ್ತು ಏನಾರ ಕೇಳಬೇಕಾಗಿತ್ತಂದ್ರೆ ನೀವು ಕಾಲ್ ಮಾಡ್ರಿ, ಕಾಲ್ನ ಅಟೆಂಡ್ ಮಾಡ್ತೇನೆ ರೀ. ಅಚಾನಕ್ ಕಾಲ್ ಅಟೆಂಡ್ ಮಾಡ್ಲಿಲ್ಲ ಅಂದ್ರೆ ಮನಸ್ಸು ಬಿಡಬೇಡ್ರಿ, ನನಗೂ ಕೆಲಸ ಭಾಳ ಇರ್ತಾವೆ, ಅಚಾನಕ್ ನಾ ಅಟೆಂಡ್ ಮಾಡೋದಿಲ್ರಿ. ಇಲ್ಲಾಂದ್ರೆ ಎಲ್ಲ ರೈತ ಬಾಂಧವರು ಕಾಲ್ ಅಟೆಂಡ್ ಮಾಡ್ತೇನೆ ನಾನು. ಮತ್ತು ರಿಂಗ್ ಬಿಟ್ ಮೆಥಡ್ ಬಗ್ಗೆ ಇಷ್ಟ ತೋರಿಸಿತ್ತು, ಅದಕ್ಕೆ ನಿಮಗೆ ತೋರಿಸ್ನಿ. ನಿಮಗೆ ನೆಕ್ಸ್ಟ್ ಎಂಟನೇ ಭಾಗದಾಗ ರೀ ನಮ್ಮ ಕಬ್ಬು ಎಷ್ಟು ತಿಂಗಳದ ಆಗೈತಿ, ಎಂಟು ತಿಂಗಳದಾಗೈತಿ, ಅದ ಎಷ್ಟು ಕೆ ಜಿ ಬರ್ತೈತಿ ಮತ್ತು ಹೆಂಗೈತಿ, ಎಕರೆಗೆ ಹೆಂಗೆ ಬೀಳ್ತೈತಿ ಅನ್ನೋದು ಡಿಕ್ಲೇರ್ ನಿಮಗೆ ಎಣಿಕೆ ಮಾಡಿ ತೂಕ ಮಾಡಿ ನಾ ತೋರಿಸ್ತೇನೆ ರೀ. ಮತ್ತು ಇದ್ರಾಗ ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೇನೆ ರೀ, one double three seven four ban ಆಗೈತ್ರಿ. ಲೆಟರ್ ನೋಡಿದೇರಿ ನೀವು, ನಿಮಗೆಲ್ಲ ತಿಳಿದ ವಿಷಯ ಐತಿ. ಅವ್ರು ನಮ್ಮ ರೈತರ ಅಂಜಾರ, ಯಾಕ ನಾವು ಹಚ್ಚಿದೆವು ಮುಂದೆ ಹೆಂಗಪ್ಪ ಅಂತ. ನೋಡ್ರಿ, ಈಗ ಬ್ಯಾನ್ ಆಗೈತಿ ಅದ, ಏನು ಅಂಜಾಕ್ ಹೋಗ್ಬ್ಯಾಡ್ರಿ. ಹಚ್ಚಿದ ಕಬ್ಬ ಅಂತೂ ಫ್ಯಾಕ್ಟ್ರಿಗೆ ಓದ ಒಯ್ತಾರೋ. ಆಗ ಆದ್ರೂ ನಿಮಗೆ ಹೇಳಿದನು one double three seven four ಕಬ್ಬಿನ ಬಗ್ಗೆ ಕೃಷಿ ಕೇಂದ್ರಕ್ಕೆ ಹೋಗಿ ಡಾಕ್ಟರ್ ಹತ್ರ ನಾ ಮಾತಾಡೆ ಅದನ್ನ ಕಬ್ಬ ತೋತಾರೋ ಇಲ್ಲೋ ಬ್ಯಾನ್ ಆದ ಬಳಕಂತ ಎಲ್ಲ ಡಿಕ್ಲೇರ್ ಕೇಳ್ಕೊಂಡು ಫ್ಯಾಕ್ಟ್ರಿಗೆ ಹೋಗಿ ಎಲ್ಲ ಮಾಡಿ ಕೇಸಿಂದ ನಿಮಗೊಂದು ವಿಡಿಯೋ ಮಾಡ್ತೇನೆ ರೀ. ಮತ್ತು ಮುಂದಿನ ಎಂಟನೇ ಭಾಗದಾಗ ನಮ್ಮ ಕಬ್ಬು ಎಷ್ಟು ವಜನ ಆಗ್ತೈತೆ ಅಂದ್ರೆ ನಿಮ್ಗೆ ತೋರಿಸ್ತನು. ಇದನ್ನ ಜರ ನೀವು ವಿಡಿಯೋ ನೋಡಿದ್ರೆ ಅಂದ್ರೆ ಫಸ್ಟ್ ಕ್ಲಾಸ್ ಅನ್ಸಿತ್ತಂದ್ರೆ ಪಕ್ಕ ನನ್ನ ಪಾರ್ಟ್ ಎಲ್ಲ ನೀವು ನೋಡ್ಕೋತ ಬಂದಿದ್ದೀರಂದ್ರೆ ಫಸ್ಟ್ ಕ್ಲಾಸ್ ಒಂದು ಲೈಕ್ ಕೊಡ್ರಿ, ನಿಮಗೆ ಗೆಳೆಯರಿಗೆ ತಿಳಿಸ್ರಿ ಅಂತ ಹೇಳಿ ವಿಡಿಯೋ ಮುಗಿಸ್ತೇನೆ ರೈತ ಬಾಂಧವ್ರಿ. ಹೋಗಿ ಬರೋಣ್ರಿ, ಜೈ ಹಿಂದ್.